ನಮಸ್ಕಾರ ರೀ ಎಲ್ಲರಿಗೂ, welcome to my channel. ಇವತ್ತು ನಾನು ನಿಮಗೆ ರೆಕಮೆಂಡ್ ಮಾಡತ್ತಿರೋ ಟೂರಿಸ್ಟ್ ಪ್ಲೇಸ್ ಬಂದು ಮೇಲುಕೋಟೆ. ಮೇಲುಕೋಟೆದಾಗ ಕವರ್ ಮಾಡೋ ಪ್ಲೇಸಸ್ ಭಾಳ ಅದಾವು. ನನಗನ್ಸಿದ ಮಟ್ಟಿಗೆ ಕಂಪ್ಲೀಟ್ ಒನ್ ಡೇ ನಾವು ಇನ್ವೆಸ್ಟ್ ಮಾಡ್ಬೋದು. ಭಾಳ ಅಂದ್ರೆ ಭಾಳ ಸುಂದರವಾದ ದೇವಸ್ಥಾನಗಳಾಗಲಿ ಮತ್ತು ರಿವರ್ಗಳಾಗಲಿ ಅದಾವು. ನಮಗೆ ಟೈಮ್ ಕಡಿಮೆ ಇರೋದ್ರಿಂದ ಎಷ್ಟಾಗುತ್ತೋ ಅಷ್ಟು ಕವರ್ ಮಾಡಿಕೊಂಡು ಬಂದ್ವಿ. ನಿಜವಾಗ್ಲೂ ಇನ್ನೊಂದು ಸತಿ ಹೋಗಲೇಬೇಕು ಅಂತ ಅನಿಸ್ತೈತಿ, ಅಷ್ಟು ಸುಂದರವಾಗಿ ಎಲ್ಲ ಪ್ಲೇಸಸ್ಸನ್ನು ಅದಾವ. ಫಸ್ಟ್ ನಾವು ಕವರ್ ಮಾಡ್ತಿರೋ ಪ್ಲೇಸ್ ಬಂದು ಮೇಲುಕೋಟೆ ಶ್ರೀ ಚೆಲುವನಾರಾಯಣ ಸ್ವಾಮಿ ದೇವಸ್ಥಾನ. ಇದು ದೇವಸ್ಥಾನದ ಔಟ್ಸೈಡ್ ವ್ಯೂ. ಭಾಳ ಸುಂದರವಾಗಿ ಆ ಕೆತ್ತನೆಯನ್ನು ಮಾಡ್ಯಾರ. Really really very beautiful. ಎಲ್ಲ ಲೊಕೇಶನ್ ಡೀಟೇಲ್ಸ್ ಡಿಸ್ಕ್ರಿಪ್ಷನ್ ಬಾಕ್ಸ್ದಾಗ ಕೊಟ್ಟಿರ್ತೀನಿ, ನೀವು ನಿಮ್ಮ ಡಿಸ್ಟೆನ್ಸ್ ಚೆಕ್ ಮಾಡ್ಕೋಬೋದು. ಬೆಂಗಳೂರಿಂದ ಅರೌಂಡ್ 3 ಅವರ್ಸ್ ಜರ್ನಿ ಐತಿ. ಈ ದೇವಸ್ಥಾನವನ್ನು ಹೊಯ್ಸಳರ ಕಾಲದಾಗ ರಚನೆಯನ್ನು ಮಾಡ್ಯಾರ. ಭಾಳ ಅಂದ್ರೆ ಭಾಳ ಡೀಟೇಲಿಂಗ್ ಆಗಿ ಮಾಡ್ಯಾರ. ಎಷ್ಟು ನೋಡಿದರೂ ಸಾಲೋದೇನೇ ಇಲ್ಲ. ಹೆಸರೊಳಗೆ ಎಷ್ಟು ಸುಂದರತೆ ಐತೆ ನೋಡ್ರಿ. ಚೆಲುವನಾರಾಯಣ ಸ್ವಾಮಿ ಅಂದರೆ ವಿಷ್ಣು. ದುಷ್ಟರನ್ನು ಶಿಕ್ಷಿಸಲು, ಶಿಷ್ಟರನ್ನು ರಕ್ಷಿಸಲು ಬೇರೆ ಬೇರೆ ಅವತಾರಗಳನ್ನು ತಾಳಿ ಬರ್ತಾರೆ. ಅದೇ ವಿಷ್ಣು ಇಲ್ಲಿ ಚೆಲುವ ನಾರಾಯಣನಾಗಿ ಪ್ರತಿಷ್ಠಾಪನೆ ಆಗ್ಯಾರ. ಇವಾಗೇನು ನೋಡಾತಿರ್ಲ, ಇದೇ ಮೇನ್ ಎಂಟ್ರೆನ್ಸ್. ಹಿಂಗೆ ಒಳಗೆ ಹೋದ್ರೆ ಗರ್ಭಗುಡಿ ಬರ್ತೈತಿ. ವೈರಮುಡಿ ಉತ್ಸವಕ್ಕೆ ಹೆಸರುವಾಸಿಯಾಗಿರುವಂತಹ ಮೇಲುಕೋಟೆಯ ಶ್ರೀ ಚೆಲುವನಾರಾಯಣ ಸ್ವಾಮಿಯ ಪುಣ್ಯಕ್ಷೇತ್ರ ಅಂದರೆ ಇದೆ.
ನಮ್ಮ ಹಳೆ ಕಾಲದ ಕೆತ್ತನೆಗಳನ್ನು ನೋಡ್ಬೋದು ಮತ್ತು ಕೆಲವೊಂದಿಷ್ಟು ಪದಗಳನ್ನು ನಾವು ಸರಾಗವಾಗಿ ಓದಲೂಬಹುದು. ಇಲ್ಲಿ ನೋಡ್ರಿ, ಇನ್ನು ಹನುಮಂತನು ಅಂತ ಬರ್ತಾರೆ. ಇದೇ ಥರ ಕಂಪ್ಲೀಟಾಗಿ ದೇವಾಲಯವನ್ನು ಈ ಥರ ಕೆತ್ತನೆಗಳಿಂದನೇ ಸುತ್ತುವರ್ದೈತಿ. ಕೆಲವೊಂದಿಷ್ಟು ಇತಿಹಾಸಗಳನ್ನು ನಮಗೆ ಮತ್ತೆ ಸೃಷ್ಟಿ ಮಾಡೋಕ್ಕಂತೂ ಆಗೋದಿಲ್ಲ, ಆದರೆ ನೋಡಿ ಆದರೂ ಸಂತೋಷ ಪಡೋಣ. ನೋಡ್ರಿ, ಇಲ್ಲಿ ಏನೇನೋ ಬರ್ತಾರ, ಸ್ವಲ್ಪ ಟೈಮ್ ಕೊಟ್ಟು ಅರ್ಥ ಮಾಡಿಕೊಂಡು ಓದಬೇಕು. ಇದನ್ನೆಲ್ಲ ನೋಡಿದ್ಮೇಲೆ ಏನು ಅನಿಸುತ್ತಂದ್ರೆ, ಹೆಂಗಾರೆ ಮಾಡ್ಯಾರ ಇದನ್ನೆಲ್ಲ, ಯಾವ ಥರ ವಿಚಾರ ಮಾಡಿ ಮಾಡ್ಯಾರ, ಎಷ್ಟು ಚಂದ ಮಾಡ್ಯಾರ, ಎಷ್ಟು ಡೀಟೇಲಿಂಗಾಗಿ ಮಾಡ್ಯಾರ ಅಂತ ಅನಿಸುತ್ತೆ ಅಷ್ಟೇ. ಭಾಳ ಸುಂದರವಾಗಿ ಪ್ರತಿಯೊಂದು ಡೀಟೇಲಿಂಗಾಗಿ ಮಾಡ್ಯಾರ. ನಾವು ಮುಂಜಾನೆ ಅರೌಂಡ್ 10ರಿಂದ 10:30ಗೆ ರೀಚ್ ಆಗಿದ್ವಿ. ಮಂಗಳಾರತಿ ಎಲ್ಲ ಆದಮೇಲೆ ನಮಗೆ ಪ್ರಸಾದ ಕೊಟ್ಟರು. ನನಗಂತೂ ಭಾಳ ಅಂದ್ರೆ ಭಾಳ ಇಷ್ಟ ಆಯ್ತು. ಫುಲ್ ತುಪ್ಪದಾಗ ಹಾಕಿ ಮಾಡಿದ್ರೆ ಅದು ಹೆಂಗೆ ಮಾಡಿದ್ರು ಗೊತ್ತಿಲ್ಲ, ಬಟ್ ಭಾಳ ಅಂದ್ರೆ ಭಾಳ ಇಷ್ಟ ಆತು. ಗರ್ಭಗುಡಿ ಒಳಗೆ ಮತ್ತು ಕೆಲವೊಂದಿಷ್ಟು ಪ್ಲೇಸಸ್ನಾಗ ನಮಗೆ ವೀಡಿಯೋ ಮತ್ತು ಫೋಟೋ ತೆಗಿಯೋ ಅವಕಾಶ ಇಲ್ಲ. ಹಾಗಾಗಿ ಎಲ್ಲೆಲ್ಲಿ ನಾನು ವೀಡಿಯೋ ಮತ್ತು ಫೋಟೋಸ್ ತೆಗಿಬೋದು ಅಲ್ಲೆಲ್ಲ ಕ್ಯಾಪ್ಚರ್ ಮಾಡಿ ನಿಮಗೆ ತೋರ್ಸೋಕೆ ಟ್ರೈ ಮಾಡೀನಿ. ನನ್ನ ವೀಡಿಯೋ ನಿಮಗೆ ಇಷ್ಟ ಆದರೆ please like, share and subscribe ಮಾಡಿರಿ. ಇದೇ ರೀತಿ ಪ್ರತಿ ಸಲನೂ ಒಳ್ಳೊಳ್ಳೆ ಜಾಗಗಳನ್ನು ನಿಮಗೆ ತೋರ್ಸೋಕೆ ನಾನು ಪ್ರಯತ್ನ ಪಡ್ತೀನಿ. ಇದಾದಮೇಲೆ ಸುಮಾರು 500 ಮೀಟರ್ ದೂರದೊಳಗೆ ಅಕ್ಕ ತಂಗಿ ಕೊಳ ಅಂತ ಬರ್ತೈತಿ, ಅದನ್ನು ನೋಡೋಕೆ ಹೊಂಟೀವಿ ಇವಾಗ.
ಟುವರ್ಡ್ಸ್ akka tangi kola.
ಈ ಹೆಸರು ಯಾಕೆ ಬಂತು ಅಂದರೆ, ಅಕ್ಕ ಮತ್ತು ತಂಗಿ ಇಬ್ಬರು ಸೇರಿಸಿ ಒಂದೊಂದು ಕೊಳವನ್ನು ಕಟ್ಟ್ಯಾರ, ಅದಕ್ಕೆ akka tangi kola ಅಂತ ಹೆಸರು ಬಂದೈತಿ. ನೆಕ್ಸ್ಟ್ ನಾವು ಕವರ್ ಮಾಡತ್ತಿರೋ ಪ್ಲೇಸ್ ಮೇಲುಕೋಟೆಯ ಕಲ್ಯಾಣಿ ನದಿ. ಭಾಳ ಅಂದ್ರೆ ಭಾಳ ಬ್ಯೂಟಿಫುಲ್ ಐತಿ. ಫೋಟೋ ಶೂಟ್ಗೆ, ಫಿಲ್ಮ್ ಶೂಟ್ಗೆ ಅಥವಾ ಶಾರ್ಟ್ ಫಿಲ್ಮ್ ಶೂಟ್ಗೆ ಹೇಳಿ ಮಾಡಿಸಿದಂಥ ಪ್ಲೇಸ್ ಐತಿ. ಆಲ್ರೆಡಿ ನೋಡತ್ತಿರಲ್ಲ, ಏನು ಹೇಳೋದು ಬೇಡ, ಇರೋದನ್ನು ಕಣ್ಣು ತುಂಬಿಕೊಂಡ್ರೆ ಸಾಕಂತ ಅನ್ನಿಸ್ಬಿಡ್ತೈತಿ.
ಕಲ್ಯಾಣಿ ನದಿಯ ಮನಮೋಹಕ ದೃಶ್ಯ ಅಂದರೆ ಇದೆ ನೋಡ್ರಿ. ಇಲ್ಲೊಂದು ಬೆಟ್ಟದ ಮೇಲೆ ದೇವಸ್ಥಾನ ಕಾಣತ್ತಲ್ಲ, ಅದೇ ಯೋಗ ನರಸಿಂಹಸ್ವಾಮಿ ದೇವಸ್ಥಾನ. ಇವಾಗ ನಾವು ಅಲ್ಲಿಗೆ ಹೋಗೋಣ ಬರ್ರಿ. ಇವೆಲ್ಲ ಪ್ಲೇಸಸ್ಸು ಒಂದೇ ಕಡೆನೇ ಅದಾವು. ಭಾಳ ಅಂದ್ರೆ 500 ಮೀಟರ್ಸ್ ದೂರ ಇರ್ಬೋದು ಅಷ್ಟೆ. ಒಂದು ಸಲ ಹೋದ್ರೆ ಎಲ್ಲನೂ ಒಂದೇ ಸಲ ಕವರ್ ಮಾಡ್ಬೋದು. ಇಲ್ಲೇ ಮುಂದೆ ಎಲ್ಲಾದರೂ ಗಾಡಿ ಪಾರ್ಕ್ ಮಾಡಿ ಬೆಟ್ಟ ಹತ್ತಿ ಟೆಂಪಲ್ ಒಳಗೆ ಹೋಗ್ಬೇಕು. ಅನ್ಫಾರ್ಚುನೇಟ್ಲಿ ನನ್ನ ಮೇನ್ ವಿಡಿಯೋನ ಮಿಸ್ ಆಗೈತಿ. ಬೆಟ್ಟ ಹತ್ತಿ ಒಳಗೆ ನಿಮಗೆ ಟೆಂಪಲ್ ತೋರ್ಸೋಕ್ಕಾಗಿಲ್ಲ. ಇಲ್ಲೇ ಗೋಪುರ ಥರ ಕಾಣಿಸೋದು ನೋಡ್ರಿ, ಇಲ್ಲೇ ಸ್ಟೆಪ್ಸ್ ಅದಾವ. ಇಲ್ಲಿ ಹತ್ತಿ ಟೆಂಪಲ್ ಒಳಗೆ ಹೋಗ್ಬೇಕು. ನನಗೆ ಮೇನ್ ವಿಡಿಯೋ ತೋರ್ಸೋಕ್ಕಾಗಿಲ್ಲ, I am really sorry. Photo ಒಂದು ಕ್ಯಾಪ್ಚರ್ ಮಾಡಿದ್ದೈತಿ, ಅದನ್ನು ನಿಮಗೆ ತೋರಿಸ್ತೀನಿ. ನಿಮಗೆಲ್ಲರಿಗೂ ಏನು ರಿಕ್ವೆಸ್ಟ್ ಮಾಡ್ಕೊಳ್ಳೋದಂದ್ರೆ, ಪ್ಲೀಸ್ ಒಂದು ಸಲನಾದರೂ ಈ ಎಲ್ಲ ಪ್ಲೇಸಸ್ಗೆ ವಿಸಿಟ್ ಮಾಡಿರಿ. ಇಷ್ಟು ಸುಂದರವಾಗಿ ಮಾಡಿ ಇಟ್ಟಿದ್ದನ್ನು ನೋಡಿ ಆದರೂ ಖುಷಿ ಪಡೋಣ್ರಿ. ಇನ್ನೂ ಭಾಳ ಪ್ಲೇಸಸ್ ಅದಾವೆ, ನಮಗೆ ಕವರ್ ಮಾಡೋಕ್ಕಾಗಲಿಲ್ಲ. ಬಟ್ ಮುಂದೊಂದು ದಿನ ನಾನು ಎಲ್ಲನೂ ಕವರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. Thanks for watching.